ಈಗಾಗಲೇ ಬಹಳಷ್ಟು ಸಮಯ ತಾವು ಈ ಗ್ಯಾರಂಟಿಯ ವಿಚಾರದ ಬಗ್ಗೆ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೀರಾ. ನಮ್ಮ ಈ ರಾಜ್ಯದಲ್ಲಿ ಹಾಗೂ ಈ ಜಿಲ್ಲೆಯಲ್ಲಿ ಆದಂಥ ಸಾಧನೆ ಬಗ್ಗೆ ನಮ್ಮ ಅಧಿಕಾರಿಗಳು ನಿಮಗೆ ಪ್ರತಿಯೊಂದು ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ಆ ಯೋಜನೆ ಅಡಿಯಲ್ಲಿ ಯಾರ್ಯಾರಿಗೆ ಅನುಕೂಲ ಆಗಿತ್ತು ಅವರ ಒಂದು ಮಾತುಗಳನ್ನು ಕೂಡ ನಾವು ಕೇಳಿದ್ದೇವೆ. ಅದರಲ್ಲಿ ಒಬ್ಬರಿಬ್ಬರು ಬಹಳ ಚೆನ್ನಾಗಿ ಮಾತನಾಡಿದ್ರು. ಆ ಹುಡುಗಿ ಒಬ್ಬರು ಬಹಳ ಚೆನ್ನಾಗಿ, ಏನು ಹೆಸರು ಗೊತ್ತಾಗ್ತಾ ಇಲ್ಲ, ಆದರೆ ಬಹಳ ಅದ್ಭುತವಾಗಿ ಅವ್ರು ಮಾತನಾಡಿದ್ರು, ಯಾವ ಪ್ರಯೋಜನ ಅವರ ಕುಟುಂಬಕ್ಕೆ ಆಗ್ತಾ ಇದೆ ಮತ್ತು ಜನರಿಗೆ ಆಗ್ತಾ ಇದೆ ಅಂತ. ಅದೇ ರೀತಿ ಇನ್ನೊಬ್ಬ ಯುವಕನು ಕೂಡ ಹೇಗೆ ಅವರಿಗೆ ಈ ಯುವ ನಿಧಿ ಯೋಜನೆ ಅಡಿಯಲ್ಲಿ ಅವನಿಗೆ ಅನುಕೂಲ ಆಯಿತು ಅಂತ ಕೂಡ ಬಹಳ ಸ್ಪಷ್ಟವಾದ ವಾದಂಥ ರೀತಿಯಲ್ಲಿ ಅವರು ಅವರು ಮಾತಾಡಿದ್ರು. ಅದರಿಂದ ಇವತ್ತು ಈ ಗ್ಯಾರಂಟಿ ಯೋಜನೆಗಳ ಸಮಾವೇಶವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಯಾವ ಪ್ರಮಾಣದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಆಗಿದೆ, ಎಷ್ಟು ಜನರಿಗೆ ಇದು ಸಿಕ್ಕಿದೆ ಮತ್ತು ಇನ್ನೂ ಏನಾದರೂ ಸಮಸ್ಯೆಗಳಿದೆಯಾ, ಅದನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ ಮುಂದೆ ಏನು ಮಾಡಬೇಕು ಅದನ್ನು ಕೂಡ ತಿಳ್ಕೊಳ್ಳುವಂಥ ವಿಚಾರ, ಮತ್ತು ಹೇಗೆ ಇದು ಜನರ ಬದುಕಿನಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ ಆಗ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಒಂದು ರೀತಿ ತಿಳ್ಕೊಳ್ತಕ್ಕಂಥದ್ದು ಮತ್ತು ನಾವೇನು ಮಾಡಿದ್ದೇವೆ ಅದನ್ನು ಜನರಿಗೆ ಹೇಳುವಂಥದ್ದಕ್ಕೋಸ್ಕರ ಇವತ್ತು ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ವಿಚಾರದ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ರು. ಇದು ನಾವು ಮಾಡೋದಕ್ಕಿಂತ ಮುನ್ನ, ಚುನಾವಣೆಗಿಂತ ಹಿಂದೆ ನಾವು ತಮಗೆಲ್ಲ ಹೇಳಿದ್ದು, ಮನೆ ಮನೆಗೆ ಬಂದು ಹೇಳಿದ್ದು, ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ. ಆ ಸಂದರ್ಭದಲ್ಲಿ ಸಹಜವಾಗಿ ನಮ್ಮ ವಿರೋಧಿಗಳು ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಇದು ಸುಮ್ಮನೆ ಬುರುಡೆ ಬಿಡ್ತಾ ಇದ್ದಾರೆ, ಇದೆಲ್ಲ ಮಾಡಕ್ ಸಾಧ್ಯ ಇಲ್ಲ, ಇದು ವೋಟ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ರು. ಚುನಾವಣೆ ಗೆಲ್ಲೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಚುನಾವಣೆ ಗೆದ್ದ ಮೇಲೆ ಇದನ್ನು ಮರ್ತು ಬಿಡ್ತಾರೆ ಅಂತ ರೀತಿಯಲ್ಲಿ ಎಲ್ಲರೂ ಕೂಡ ನಮ್ಮನ್ನ ಟೀಕೆ ಮಾಡ್ತಾ ಇದ್ರು. ಆದರೆ ನಾವು ಜನರಿಗೆ ಸ್ಪಷ್ಟವಾಗಿ ಹೇಳಿದ್ದು, ಆ ಎಲೆಕ್ಷನ್ನಲ್ಲಿ ಈ ರಾಜ್ಯದ ಜನತೆ ನಮ್ಮ ಪಕ್ಷಕ್ಕೆ ದೊಡ್ಡ ಒಂದು ಆಶೀರ್ವಾದವನ್ನು ಮಾಡಿ ನಮ್ಮ ಸರ್ಕಾರ ರಚನೆ ಮಾಡೋದಕ್ಕೆ, ಎರಡನೇ ಬಾರಿಗೆ ಮತ್ತೊಮ್ಮೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದಕ್ಕೆ ನಮ್ಮ ರಾಜ್ಯದ ಜನತೆ ಆಶೀರ್ವಾದ ಮಾಡೋ ಮುಖಾಂತರ ನಮ್ಮ ಸರ್ಕಾರ ರಚನೆ ಆಯಿತು. ರಚನೆ ಆದಕ್ಕೆ ಒಂದು ಎರಡು ದಿವಸಕ್ಕೆ ಪ್ರಾರಂಭ ಮಾಡಿದ್ರು. ಆಯ್ತು, ನೀವು ಹೇಳಿದ್ರಲ್ಲ ಚುನಾವಣೆ ಮುಂಚೆ ನೀವು ಎಲ್ರಿ ಮಾಡ್ತೀರಾ, ಎಲ್ರಿ ಮಾಡ್ತೀರಾ, ಎಲ್ರಿ ಮಾಡ್ತೀರಾ ಅಂತ.
ಸಿದ್ದರಾಮಯ್ಯ ಸಾಹೇಬರು ಪ್ರಥಮ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ನಮ್ಮನ್ನೆಲ್ಲರನ್ನು ಕೂಡ ಕರೆಸಿ, ನಮಗೂ ಕೂಡ ಸ್ವಲ್ಪ ಆತಂಕ ಇತ್ತು, ಏನಪ್ಪ ಇಷ್ಟು ದೊಡ್ಡ ಮಟ್ಟದ ಹಣವನ್ನ ಮಾಡಕ್ ಸಾಧ್ಯ ಆಗುತ್ತೋ ಇಲ್ವೋ ಅಂತ ನಮಗೆ ಸ್ವಲ್ಪ ಅನುಮಾನ. ಆದರೆ ಮುಖ್ಯಮಂತ್ರಿಗಳು ಹೇಳಿದ್ರು, ನಾವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳೇಬೇಕು, ನಾವು ಜನರಿಗೆ ಏನು ಹೇಳಿದ್ದೇವೆ ಅದು ಮಾಡಲೇಬೇಕು ಅಂತ ಹೇಳಿ ಪ್ರಥಮ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಈ ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಬೇಕು ಅಂತ ನಿರ್ಣಯವನ್ನ ನಾವು ಮಾಡಿದ್ವು. ಅದಾದ್ಮೇಲೂ ಕೂಡ ನಮ್ಮನ್ನು ಬಿಡ್ಲಿಲ್ಲ ವಿರೋಧ ಪಕ್ಷದವರು. ಆಯ್ತು, ಕ್ಯಾಬಿನೆಟಲ್ಲಿ ಹೇಳಿದ್ರೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಹೇಳ್ತಾನೆ ಇದ್ರು. ಆದರೆ ನಾವು ಎರಡನೇ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಈ ಕಾರ್ಯಕ್ರಮ ಅನುಷ್ಠಾನ ಮಾಡೋದಕ್ಕೆ ಏನೇನು ತಯಾರಿಕೆಗಳಾಗಬೇಕು, ಯಾವ ಸಮಯದಲ್ಲಾಗಬೇಕು, ಎಷ್ಟು ತಿಂಗಳಲ್ಲಿ ಇದು ಅನುಷ್ಠಾನಕ್ಕೆ ಬರಬೇಕು ಅಂತ ಎಲ್ಲವನ್ನು ಕೂಡ ತೀರ್ಮಾನ ಮಾಡಿ ಆ ಇಲಾಖೆಯವರಿಗೆ ನಾವು ಸ್ಪಷ್ಟ ಆದೇಶವನ್ನು ಕೂಡ ಕೊಟ್ಟು, ಬಹುಶಃ ಈ ದೇಶದ ಇತಿಹಾಸದಲ್ಲೇ ಯಾವ ಸರ್ಕಾರ ಕೂಡ ಇಷ್ಟು ದೊಡ್ಡ ಪ್ರಮಾಣದ ದೊಡ್ಡ ಪ್ರಮಾಣದ ಜನರಿಗೆ ನೇರವಾಗಿ ಮುಟ್ಟುವಂತ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಹತ್ತಾರು ಸಾವಿರ ಕೋಟಿ ಅನುದಾನವನ್ನ ನೇರವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮವನ್ನ ಕೇವಲ ಎರಡು ಮೂರು ತಿಂಗಳಲ್ಲೇ ಅನುಷ್ಠಾನ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಯಾವುದಾದ್ರೂ ಒಂದು ಸರ್ಕಾರಕ್ಕಿದ್ರೆ ಅದು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕಿದೆ ಅಂತ ನಾವು ಧೈರ್ಯವಾಗಿ ಹೇಳ್ಬೋದು. ಇವತ್ತು ಧೈರ್ಯವಾಗಿ ಹೇಳ್ಬೋದು, ಯಾಕೆಂದ್ರೆ ನಾವು ಮಾಡಿದ್ದೇವೆ. ಈಗೆಲ್ಲ ಫಿಗರ್ಸ್ ಹೇಳಿದ್ದಾರೆ, ನಾನು ಮತ್ತೊಮ್ಮೆ ರಿಪೀಟ್ ಮಾಡಕ್ ಹೋಗಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಎಷ್ಟು, ಇಡೀ ರಾಜ್ಯಕ್ಕೆ ಎಷ್ಟು, ಎಲ್ಲ ಜನರಿಗೆ ಎಷ್ಟು, ಯಾರ್ಯಾರಿಗೆ ಹೋಗ್ತಾ ಇದೆ ಎಲ್ಲವನ್ನು, ಎಲ್ಲ ಮಹಿಳೆಯರಿಗೆ ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಅಲ್ಲ ಶಕ್ತಿ ಯೋಜನೆ, ಅದು ಕೂಡಲೇ ಇಂಪ್ಲಿಮೆಂಟ್ ಮಾಡೋದು, ಪ್ರಥಮವಾಗಿ ಇಂಪ್ಲಿಮೆಂಟ್ ಆಗಿದ್ದೇ ಶಕ್ತಿ ಯೋಜನೆ. ಅದ ನಂತರ ಗೃಹ ಜ್ಯೋತಿ ಯೋಜನೆ, ಅದ ನಂತರ ಅನ್ನಭಾಗ್ಯ ಯೋಜನೆ, ಅದ ನಂತರ ಗೃಹಲಕ್ಷ್ಮಿ ಯೋಜನೆ, ಎಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ಅದು ಮಾಡಿದ ತಕ್ಷಣ ನಮ್ಮ ಅಪೋನೆಂಟ್ಸ್ಗೆ, ನಮ್ಮ ವಿರೋಧಿಗಳಿಗೆ ಏನು ಹೇಳಬೇಕು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಅವ್ರಿಗೂ ಕೂಡ ನಮ್ಮ ಅವ್ರಿಗೂ ಕೂಡ ಏನ್ ಯಾವ ರೀತಿಯಾಗಿ ಇದನ್ನ ಟೀಕೆ ಮಾಡಬೇಕು ಅಂತ ಹೇಳಕ್ ಶುರು ಒಂದು ಪ್ರಾರಂಭ ಮಾಡಿದ್ರು. ಅವಾಗ ಏನ್ ಹೇಳಕ್ ಶುರು ಮಾಡಿದ್ರು, ಈಗೆಲ್ಲ ನಮ್ಮ ಮಿತ್ರರೆಲ್ಲ ಹೇಳಿದ್ರಲ್ಲ, ರಾಜ್ಯ ದಿವಾಳಿ ಆಗೋಗಿದೆ, ಅಭಿವೃದ್ಧಿಗೆ ದುಡ್ಡಿಲ್ಲ, ಎಲ್ಲ ದುಡ್ಡು ಜನರಿಗೆ ಕೊಟ್ಬಿಟ್ಟಿದ್ದಾರೆ. ನಾನ್ ಕೇಳುವಂಥದ್ದು ಇಷ್ಟೇ ಸ್ವಾಮಿ, ನಮಗೆ ನೇರವಾಗಿ ಆ ಬಡ ಜನರಿಗೆ ಯಾರು ಕಷ್ಟದಲ್ಲಿದ್ದಾರೆ ನೇರವಾಗಿ ಹಣ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರಕ್ಕೆ ಹೃದಯ ಶ್ರೀಮಂತಿಕೆ ಇತ್ತು. ನಮಗೆ ಕಷ್ಟ ಇದೆಯೋ ಇಲ್ವೋ ಅದು ಬೇರೆ ಪ್ರಶ್ನೆ. ಆದರೆ ನಾವು ನೇರವಾಗಿ ಐವತ್ತು ಸಾವಿರಕ್ಕೂ ಕೋಟಿ ರೂಪಾಯಿಗಿಂತ ಹೆಚ್ಚು ಪ್ರತಿ ವರ್ಷ ನಮ್ಮ ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಅದನ್ನ ನೀವು ಅಭಿನಂದನೆ ಸಲ್ಲಿಸೋದು ಬಿಟ್ಬಿಟ್ಟು ನೀವು ಬರೀ ಟೀಕೆ ಮಾಡಕ್ ಶುರು ಮಾಡಿದ್ರಲ್ಲ.
ಇದು ಸರಿನಾ ತಪ್ಪಾ ಅಂತ ನೀವೇ ಕೇಳಬೇಕಾಗ್ತದೆ. ಸರಿನಾ ತಪ್ಪಾ ಅಂತ ಕೇಳಬೇಕಾಗ್ತದೆ. ಯಾಕೆಂದ್ರೆ ನಿಮ್ ಕೈಲಿ ಇದು ಮಾಡೋಕ್ಕಾಗೋದಿಲ್ಲ. ನಿಮ್ಗೆ ಬಡವರಿಗೆ ನೇರವಾಗಿ ಈ ರೀತಿ ಹಣ ಕೊಡೋದಕ್ಕೆ ನೀವು ತಯಾರಾಗಿಲ್ಲ. ರಾಜ್ಯ ದಿವಾಳಿ ಆಗೋಗಿದೆ, ಇವರೆಲ್ಲ ಖರ್ಚು ಮಾಡ್ತಾ ಇದ್ದಾರೆ, ಆ ಬಡವ್ರಿಗೆ ಯಾಕೆ ದುಡ್ಡು ಕೊಡಬೇಕು? ಅರೆ ನಾನು ಕೇಳುವಂಥದ್ದು ನಿಮಗೆ, ದೇಶದಲ್ಲಿ ಹತ್ತು ವರ್ಷದ ಹಿಂದೆ ಸರ್ಕಾರ ರಚನೆ ಆಯಿತು, ನಮ್ಮ ಪ್ರಧಾನಮಂತ್ರಿ ಮೋದಿ ಅವರಾದ್ರು. ಈ ಹತ್ತು ವರ್ಷದಲ್ಲಿ ಶ್ರೀಮಂತರ ಹಣ ಎಷ್ಟರ ಮಟ್ಟಿಗೆ ನೀವು ಅವರಿಗೆ ಸಹಾಯ ಮಾಡಿದ್ದೀರಾ? ಶ್ರೀಮಂತರಿಗೆ ನೀವು ಎಷ್ಟು ಸಹಾಯ ಮಾಡಿದ್ದೀರಾ? ದೊಡ್ಡ ದೊಡ್ಡ ಉದ್ಯಮೆಗಾರರಿಗೆ, ಅಂಬಾನಿ ಅದಾನಿ ಅಂತವ್ರಿಗೆ, ಅವರಿಗೆ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಿದ್ರಿ, ಅವರ ಬ್ಯಾಂಕ್ ಲೋನ್ಗಳನ್ನೆಲ್ಲ ಮಾಫ್ ಮಾಡಿದ್ರಿ. ತಮಗೆ ಆಶ್ಚರ್ಯ ಆಗ್ಬೋದು, ನಾವು ಇವತ್ತು ನಿಮಗೆ ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ನಿಮಗೆ ಎಷ್ಟೊಂದು ಉರಿ ಆಗ್ತಾ ಇದೆ. ಈ ಹತ್ತು ವರ್ಷದಲ್ಲಿ ಬ್ಯಾಂಕ್ ಲೋನ್ ಮಾಫ್ ಆಗಿರ್ತಕ್ಕಂಥದ್ದು, ಟ್ಯಾಕ್ಸ್ ಕಡಿಮೆ ಆಗಿರ್ತಕ್ಕಂಥದ್ದು ದೊಡ್ಡ ದೊಡ್ಡ ಉದ್ಯಮೆಗಾರರಿಗೆ ಎಷ್ಟು ಗೊತ್ತಾ? ಯಾರಿಗಾದ್ರೂ ಗೊತ್ತಿದೆಯಾ ಇಲ್ಲಿ? ಸುಮಾರು ಇಪ್ಪತ್ತು ಲಕ್ಷ ಕೋಟಿ, ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಅವರ ಬ್ಯಾಂಕ್ಗಳ ಲೋನ್ ಮಾಫ್ ಮಾಡಿದ್ದಾರೆ, ಬ್ಯಾಂಕ್ ಲೋನನ್ನು ರೈಟ್ ಆಫ್ ಮಾಡಿದ್ದಾರೆ, ಬ್ಯಾಂಕ್ಗಳ ಅಕೌಂಟ್ಗಳು ಮುಚ್ಚಿದ್ದಾರೆ, ನೀವು ಆ ದುಡ್ಡನ್ನು ವಾಪಸ್ ಕಟ್ಟಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಎಷ್ಟೋ ಜನ ಇಲ್ಲಿಂದ ನಮ್ಮ ದೇಶದ ಹಣವನ್ನು ತೆಗೆದುಕೊಂಡು ಲೂಟಿ ಮಾಡಿ ಬೇರೆ ದೇಶಕ್ಕೆಲ್ಲ ಓಡೋದ್ರು. ಸಾವಿರಾರು ಸಾವಿರಾರು ಕೋಟಿಯನ್ನ ದೋಚ್ಕೊಂಡು ಬೇರೆ ದೇಶಕ್ಕೆ ಓಡೋದ್ರು, ಅವ್ರನ್ನ ನೀವು ಹಿಡಿಲಿಲ್ಲ. ಆದ್ರೆ ಆ ದೊಡ್ಡೋರ್ಗೆ, ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನೀವು ಆ ಸಾಲವನ್ನ ಮನ್ನಾ ಮಾಡೋದಕ್ಕೆ ನಿಮ್ಮ ಹತ್ರ ಹೃದಯ ಶ್ರೀಮಂತಿಕೆ ಇದೆ, ದೊಡ್ಡ ಮನಸ್ಸಿದೆ. ನಾನೇ ಮಾಡಿ ಮಾಡಬೇಡಿ ಅಂತ ನಾನು ಹೇಳಕ್ ಹೋಗೋದಿಲ್ಲ, ಅದು ನಿಮ್ಮ ತೀರ್ಮಾನಗಳದು, ನಿಮ್ಮ ಸರ್ಕಾರದ ತೀರ್ಮಾನ, ನಾನು ಅದನ್ನು ಟೀಕೆ ಮಾಡೋಕ್ಕೂ ಹೋಗೋದಿಲ್ಲ. ಆದ್ರೆ ಇಲ್ಲಿ ನಾವು ನಿಮ್ಮಂತ ಇಲ್ಲಿ ಕೂತಿರ್ತಕ್ಕಂಥ ಬಡ ಹೆಣ್ಮಕ್ಳಿಗೆ, ನಮ್ಮ ಬಡ ಜನರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ ನಾವು ವರ್ಷಕ್ಕೆ ಐವತ್ತೆರಡು ಐವತ್ತಾರು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಅದನ್ನು ನಿಮ್ಮ ಕೈಲಿ ಯಾಕೆ ಮಾಡೋಕ್ಕಾಗ್ಲಿಲ್ಲ? ಇದು ನಾವು ಮಾಡಿದ್ರೆ ನೀವು ಯಾಕೆ ನಮಗೆ ಬೆಂಬಲ ಕೊಡ್ತಾ ಇಲ್ಲ? ಯಾಕೆ ನಿಮ್ಮ ಬಾಯಿಂದ ಹೊಗಳೋದಕ್ಕೆ ಶಬ್ದಗಳು ಬರ್ತಾ ಇಲ್ಲ? ಯಾಕೆ ನಮ್ಮ ಇಂಥ ಗ್ಯಾರಂಟಿ ಸಮಾವೇಶಗಳಲ್ಲಿ ಯಾವುದೇ ಒಬ್ಬ ಬಿಜೆಪಿ ಶಾಸಕರು ಯಾಕೆ ಅಟೆಂಡ್ ಆಗ್ತಾ ಇಲ್ಲ? ಯಾಕೆ ವೇದಿಕೆಗೆ ಬರ್ತಾ ಇಲ್ಲ ಅವರು? ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಬಂದಿಲ್ಲಿ ಏನು ಹೇಳೋದಕ್ಕೆ ಅವ್ರ ಕೈಲಿ ಆಗೋದಿಲ್ಲ, ಇಲ್ಲಿ ಬಂದು ಟೀಕೆ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಬಂದ್ರೆ ನಮ್ಮನ್ನ ಹೊಗಳಬೇಕು, ನಾವು ಕೂತ್ಕೊಂಡು ಹೇಗೆ ಹೊಗಳಬೇಕು ಅಂತ ಹೇಳಿ ಅವ್ರ ಆ ಮುಜುಗರತನದಿಂದ ಯಾವೊಬ್ಬ ಬಿಜೆಪಿ ಶಾಸಕ ಕೂಡ ಈ ನಮ್ಮ ಕಾಂಗ್ರೆಸ್ಸಿನ, ಕಾಂಗ್ರೆಸ್ದಲ್ಲ, ಸರ್ಕಾರದ ಸರ್ಕಾರದ ಸಮಾವೇಶಕ್ಕೆ ಬರ್ತಾ ಇಲ್ಲ. ಸರ್ಕಾರ ಸರ್ಕಾರಿ ಕಾರ್ಯಕ್ರಮ ಇದು.
ಯಾಕೆ ನಿಮಗೆ ಬರ, ಯಾಕಂದ್ರೆ ನಿಮಗೂ ಕೂಡ ಗೊತ್ತಿದೆ, ನಮ್ಮನ್ನ ನೀವು ಹಿಂದಿ ಹಿಂದೂ ವಿರೋಧಿ ಅಂತ ಏನೋ ಟೀಕೆ ಮಾಡ್ತಾ ಇರ್ತೀರ. ಸ್ವಾಮಿ, ಈ ಐವತ್ತು ಸಾವಿರ ಕೋಟಿಯಲ್ಲಿ ಸುಮಾರು ನಲವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಹಣ ನೇರವಾಗಿ ಆ ಹಿಂದೂ ಮನೆಗಳಿಗೆ ಹೋಗ್ತಾ ಇದೆ. ನಿಮ್ಮ ಬಿಜೆಪಿ ಕಾರ್ಯಕರ್ತರ ಮನೆಗೆ ಹೋಗ್ತಾ ಇದೆ, ಜನತಾದಳದ ಕಾರ್ಯಕರ್ತರ ಮನೆಗೆ ಹೋಗ್ತಾ ಇದೆ, ಕಾಂಗ್ರೆಸ್ ಕಾರ್ಯಕರ್ತರ ಮನೆಗೆ ಹೋಗ್ತಾ ಇದೆ, ಅಥವಾ ಯಾರೋ ಓಟು ಹಾಕದೇ ಇರ್ತಕ್ಕಂಥವ್ರಿಗೂ ಕೂಡ ಅವ್ರ ಮನೆಗೆ ಹೋಗ್ತಾ ಇದೆ. ಇದರಲ್ಲಿ ಹಿಂದೂ, ಇದರಲ್ಲಿ ಮುಸ್ಲಿಮು, ಇದರಲ್ಲಿ ಕ್ರಿಶ್ಚಿಯನ್ನು, ಇದರಲ್ಲಿ ದಲಿತ, ಇದರಲ್ಲಿ ಹಿಂದುಳಿದ, ಇದರಲ್ಲಿ ಮುಂದೆ ಇರೋರು, ಇದರಲ್ಲಿ ಬ್ರಾಹ್ಮಣ, ಇದರಲ್ಲಿ ಒಕ್ಕಲಿಗ ಲಿಂಗ್ ಅಂತ ಏನೂ ಇಲ್ಲ. ಜಾತ್ಯತೀತವಾದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ಗ್ಯಾರಂಟಿ ಯೋಜನೆ. ಎಲ್ಲ ವರ್ಗಕ್ಕೆ, ಎಲ್ಲ ಜಾತಿಯವ್ರಿಗೆ, ಎಲ್ಲ ಧರ್ಮದವ್ರಿಗೆ, ಎಲ್ಲ ಭಾಷೆಯವ್ರಿಗೆ, ಎಲ್ಲ ಪ್ರಾಂತ್ಯದವ್ರಿಗೆ ಹೋಗ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ, ಎಲ್ಲ ಪಕ್ಷದವ್ರಿಗೆ ಹೋಗ್ತಾ ಇರ್ತಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ಗ್ಯಾರಂಟಿ ಯೋಜನೆ. ನೀವು ಬಂದು ಹೇಗೆ ಟೀಕೆ ಮಾಡಕ್ಕೆ ಹೋಗ ಆಗಕ್ಕಾಗತ್ತೆ? ನಿಮ್ಮ ಪಕ್ಷದವರು ಕೂಡ ತಗೊಳ್ತಾ ಇದಾರಲ್ಲ. ಅಥವಾ ನೀವೊಂದು ಹೇಳಿಕೆ ಕೊಡಿ, ನಮ್ಮ ಕಾರ್ಯಕರ್ತರು ಯಾರು ಕೂಡ ಈ ಗ್ಯಾರಂಟಿ ಯೋಜನೆಯಿಂದ ದುಡ್ಡು ತಗೊಳ್ಳೋದಿಲ್ಲ, ನಾವು ಯಾರು ಕೂಡ ಬಸ್ಸಲ್ಲಿ ಫ್ರೀಯಲ್ಲಿ ಓಡಾಡೋದಿಲ್ಲ, ನಮ್ಮ ಯಾರು ಕೂಡ ನಮ್ಮ ಬಿಲ್ಲನ್ನು ಮಾಫ್ ಮಾಡಬೇಡಿ, ನಾವು ಯಾರು ಕೂಡ ಎರಡ್ ಸಾವಿರ ರೂಪಾಯಿ ತಗೊಳ್ಳೋದಿಲ್ಲ ಅಂತ ಬಿಜೆಪಿಯವರು ನೇರವಾಗಿ ಹೇಳ್ಬಿಡ್ಲಿ. ಅವಾಗ ನಿಮಗೆ ಟೀಕೆ ಮಾಡೋದಕ್ಕೆ ನೈತಿಕತೆ ಇರ್ತದೆ. ನೈತಿಕತೆ ಇಲ್ದೇನೆ ಮಾತಾಡಕ್ ಆಗೋದಿಲ್ಲ. ಜನರಿಗೆ ಅಭಿವೃದ್ಧಿ ಬೇಕು, ಜನರಿಗೆ ನೇರವಾಗಿ ಇಂಥ ಸಹಾಯ ಮಾಡುವಂತ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಆ ಎದೆಗಾರಿಕೆ ಇರ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ನ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ ಇದೆ ಅಂತ ನಾವು ತೋರಿಸ್ಕೊಟ್ಟಿದ್ದೇವೆ. ಇಲ್ಲಿ ಭೂ ಸುಧಾರಣೆ ಆದಾಗ ಯಾರು ಮಾಡಿದ್ರು? ಎಲ್ಲ ಅನೇಕ ಇಲ್ಲೆಲ್ಲ ಗೇಣಿದಾರರಿದ್ರು, ಅವ್ರಿಗೆಲ್ರಿಗೂ ಕೂಡ ಜಮೀನು ಕೊಟ್ಟಿರ್ತಕ್ಕಂಥದ್ದು. ಯಾರು ಹೆಚ್ಚು ಜಮೀನು ಇರ್ತಕ್ಕಂಥ ಜನರಿಂದ ಆ ಜಮೀನನ್ನ ತೆ ವಾಪಸ್ ತೆಗೆದುಕೊಂಡು ನಮ್ಮ ಬಡ ಜನರಿಗೆ ಭೂಮಿಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗಿದೆ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ. ಅಂದು ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ. ಬಡವರ ಪರವಾಗಿ ಕೆಲಸ ಮಾಡ್ಬೇಕು, ಯಾರೇ ಮಾಡ್ಲಿ. ಇವತ್ತು ಮಹಿಳೆಯರಿಗೆ ಎಲ್ಲ ಕಡೆ ಮೀಸಲಾತಿ ಕೊಟ್ಟು ಎಲ್ಲ ಪಂಚಾಯತಿಗಳಲ್ಲಿ, ನಗರ ಪಾಲಿಕೆಗಳಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ ಅವ್ರಿಗೆ ಅಧಿಕಾರಕ್ಕೆ ಬರಬೇಕು, ಅವ್ರು ಮೇಯರ್ ಆಗಬೇಕು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಬೇಕು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಬೇಕು. ದಲಿತರು ಇವತ್ತಿನ ದಿವಸ ಮೇಯರ್ ಆಗಬೇಕು, ದಲಿತರು ಇವತ್ತಿನ ದಿವಸ ಜೆಡ್ ಪಿ ಪ್ರೆಸಿಡೆಂಟ್ ಆಗಬೇಕು, ಹಿಂದುಳಿದವರಾಗಬೇಕು ಅಂತ ಹೇಳಿ ಕಾನೂನು ತಗೊಂಡ್ಬಂದಿರ್ತಕ್ಕಂಥವ್ರು ಯಾರು? ದಿವಂಗತ ರಾಜೀವ್ ಗಾಂಧಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷ ಇದ್ದಾಗ. ಅದು ಸಾಮಾಜಿಕ ನ್ಯಾಯ, ಅದು ಸಮಾಜವನ್ನ ಬದಲಾಯಿಸುವಂತ ಕಾನೂನುಗಳಿವು.
ಕೇವಲ ನಾವು ಪ್ರಚೋದನೆ ಮಾಡಿ ಭಾವನೆ ಭಾವನೆಗಳನ್ನು ಕೆರಳಿಸಿ ವೋಟ್ ತಗೊಳ್ಬೇಕು ಅಂತ ನಮ್ಮ ಉದ್ದೇಶ ಇಲ್ಲ. ನಿಜವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟು ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಇಡೀ ದೇಶದಲ್ಲಿ ಯಾರು ನಿರುದ್ಯೋಗಿಗಳಿದ್ದಾರೆ ಗ್ರಾಮೀಣ ಭಾಗದಲ್ಲಿ ಅವ್ರಿಗೆ ಕನಿಷ್ಠ ವರ್ಷಕ್ಕೆ ನೂರು ದಿವಸ ಕಾಲ ಉದ್ಯೋಗ ಕೊಡಬೇಕು ಅಂತ ಇಡೀ ವಿಶ್ವದಲ್ಲೇ ಅಂತ ಐತಿಹಾಸಿಕ ಕಾರ್ಯಕ್ರಮ ಇಲ್ಲ. ಅಂತ ಕಾರ್ಯಕ್ರಮವನ್ನು ತಗೊಂಬಂದಿರತಕ್ಕಂಥವ್ರು ಯಾರು? ಯಾರು ತಗೊಂಬಂದ್ರು ಉದ್ಯೋಗ ಖಾತ್ರಿ ಯೋಜನೆ? ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ. ಇದು ಸಮಾಜವನ್ನ ನಿಜವಾದಂಥ ರೀತಿಯಲ್ಲಿ ಬೇರೆ ಮಟ್ಟದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು. ಭೂಮಿ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಉದ್ಯೋಗ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ನಿಮಗೆ ರಾಜಕೀಯ ಹಕ್ಕನ್ನು ಕೊಡುವಂಥ ಕಾರ್ಯಕ್ರಮ ಇರ್ಬೋದು. ಇದು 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 ಇದೇ ತಾನೇ ಸಮಾಜವನ್ನು ಬದಲಾಯಿಸುವಂಥದ್ದು. ಯಾರೋ ಒಬ್ಬರ ಮೇಲೆ ಯಾರೊಬ್ಬರನ್ನ ಎತ್ಕಟ್ಬಿಟ್ಟು ದ್ವೇಷವನ್ನು ಸೃಷ್ಟಿ ಮಾಡಿ ಬೆಂಕಿಯನ್ನು ಹಚ್ಚಿ ವೋಟ್ ತಗೊಳ್ಬೇಕು ಅಂತ ನಮಗೆ ಅದು ಬೇಕಾಗೇ ಇಲ್ಲ. ನಾವು ಅದಕ್ಕೆ ಅದರಿಂದ ಹೋಗೋದು ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಕೂಡ ಅಂತ ಒಂದು ದಾರಿಯನ್ನು ಹಿಡಿಯೋದಿಲ್ಲ. ನಮಗೆ ಜನರ ಜನರ ಬದುಕು ಬದಲಾವಣೆ ಆಗ್ಬೇಕು. ಆ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಕ್ಕೆ ಹೊರಟಿದ್ದೇವೆ ಇವತ್ತು. ಇವತ್ತು ಈ ಗ್ಯಾರಂಟಿ ಮುಖಾಂತರ ಜನರ ಬದುಕಿನಲ್ಲಿ ಬದಲಾವಣೆ ಆಗಿದೆಯಾ ಇಲ್ವಾ? ನೀವೇ ಹೇಳಿ. ಎಲ್ಲ ಕೂತಿದ್ದೀರಲ್ಲ ಅಮ್ಮ, ನೀವೆಲ್ಲ ಕೂತಿದ್ದೀರಲ್ಲ, ಈ ಒಂದು ಕಾರ್ಯಕ್ರಮದಿಂದ ನಿಮ್ಮ ಬದುಕಿನಲ್ಲಿ ನೇರವಾಗಿ ಬದಲಾವಣೆ ಆಗಿದೆಯಾ ಇಲ್ವಾ ನೀವು ಹೇಳಿ. ನೀವೇ ಹೇಳಿ ಅಮ್ಮ, ಹಿಂದೆ ಎಲ್ಲ ಕೂತಿದ್ದೀರಲ್ಲ. ಗೃಹಲಕ್ಷ್ಮಿ ಯೋಜನೆಯಿಂದ, ಶಕ್ತಿ ಯೋಜನೆಯಿಂದ, ಫ್ರೀ ಕರೆಂಟಿಂದ, ಶಕ್ತಿ ಗೃಹ ಶಕ್ತಿ ಯೋಜನೆಯಿಂದ ನಿಮಗೆ ಬದಲಾವಣೆ ಆಗಿಲ್ವಾ ಅಮ್ಮ? ಆಗಿದೆ, ಪ್ರತಿಯೊಬ್ಬರಿಗೂ ಕೂಡ ಆಗಿದೆ. ಯಾಕಂದ್ರೆ ನಿಮ್ಮ ನೇರವಾಗಿ ನಿಮ್ಮ ಮನೆಗೆ ಬರ್ತಾ ಇದೆ ಇದು. ನೀವೆಲ್ಲೂ ಕೂಡ ಬೀದಿಲಿ ನಿಂತ್ಕೊಂಡು ಕೇಳಬೇಕಾಗಿಲ್ಲ. ಬಹುಶಃ ನಮ್ಮ ವಿರೋಧಿಗಳಿಗೆ ಯಾಕೆ ನೋವಾಯ್ತು ಅಂತ ಹೇಳಿದ್ರೆ, ಈ ತರ ಐವತ್ತು ಸಾವಿರ ಕೋಟಿ ನಾವು ಖರ್ಚು ಮಾಡಿದ್ವಲ್ಲ, ಅವ್ರಿಗೆ ಇದು ಮಾಡಕ್ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಐವತ್ತು ಸಾವಿರ ಕೋಟಿಯಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಬೇಕಾಗಿತ್ತು. ಐವತ್ತು ಸಾವಿರ ಕೋಟಿಲಿ ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಎಷ್ಟಾಯ್ತು? ಇಪ್ಪತ್ತು ಸಾವಿರ ಕೋಟಿ ಹೊಡಿಬೋದಾಗಿತ್ತು ದುಡ್ಡು. ಇಲ್ಲಿ ಒಂದು ರೂಪಾಯಿ ಅಲ್ಲಿ ಇಲ್ಲಿ ಹೋಗೋದಿಲ್ಲ, ಒಂದು ರೂಪಾಯಿ ಈ ಕಡೆ ಆ ಕಡೆ ಹೋಗೋದಿಲ್ಲ. ಯಾವ ಕಮಿಷನ್ ಇಲ್ಲ, ಯಾವ ಭ್ರಷ್ಟಾಚಾರ ಇಲ್ಲ, ಯಾವ ಮಧ್ಯಸ್ಥಿಕೆ ಯಾರು ಮಾಡೋಂಗಿಲ್ಲ. ಈ ತರದ ಕಾರ್ಯಕ್ರಮ ಇದು ನಿಜವಾದಂತ ಬದುಕಿನಲ್ಲಿ ಬದಲಾವಣೆ. ಇವತ್ತು ರಾಜ್ಯದಲ್ಲಿ ಭೀಕರ ಬರಗಾಲ, ಉತ್ತರ ಕರ್ನಾಟಕ ಎಲ್ಲ, ಬೆಂಗಳೂರು ನಗರ ಸುತ್ತಮುತ್ತ ಎಲ್ಲ ಕಡೆ ಭೀಕರ ಬರಗಾಲ, ಜನರು ಬಹಳ ಸಂಕಷ್ಟದಲ್ಲಿದ್ದಾರೆ. ಆದ್ರೆ ನಮ್ಮ ಈ ಕಾರ್ಯಕ್ರಮಗಳಿಂದ ಒಂದು ಭದ್ರತೆ ಸಿಕ್ಕಿದೆ. ಇದರ ಮುಖಾಂತರ ನಾವು ಬಡತನವನ್ನ ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಬಡತನವನ್ನ ಎಲ್ಲ ಕೂತ್ಕೊಳ್ಳಿ ಅಮ್ಮ, ಎಲ್ಲರೂ ಕೂತ್ಕೊಳ್ಳಿ, ಐದು ನಿಮಿಷ ಎಲ್ಲ ಕೂತ್ಕೊಂಡಿರಿ.
ಎಲ್ಲ ಕೂತ್ಕೊಂಡಿರಿ ಅಲ್ಲಿ. ಇದ ಈ ಕಾರ್ಯಕ್ರಮ ಆದ್ಮೇಲೆ ಊಟಕ್ಕೆ ಊಟಕ್ಕೆ ಇರ್ತದೆ, ಎಲ್ಲ ಅಲ್ಲಿವರೆಗೂ ಕೂತ್ಕೊಂಡಿರಿ. ಇನ್ನೇನು ಹತ್ತು ನಿಮಿಷದಲ್ಲಿ ಮುಗೀತದೆ ಹಿಂದ್ಗಡೆ ಇರೋರು. ಆದ್ರಿಂದ ಇದು ನೇರವಾಗಿ ನೋಡಿ, ನೀವು ಏನೇನೋ ಹೇಳ್ಬೋದು, ನಾನು ಆ ಸ್ಕೀಮ್ ಕೊಡ್ತೀನಿ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ, ಅದೆಲ್ಲ ಹೇಳ್ಬೋದು. ಅದು ಇವತ್ತು ನಮ್ಮ ಈ ತೀರ್ಮಾನದಿಂದ ಈ ರಾಜ್ಯದ ಬಡತನವನ್ನ ನಿರ್ಮೂಲನೆ ಮಾಡೋದಕ್ಕೆ, ಕರ್ನಾಟಕ ರಾಜ್ಯದಲ್ಲಿ ಯಾರೂ ಬಡತನದಿಂದ ಸಾಯಬಾರದು, ಬಡತನದಿಂದ ಕಷ್ಟದಲ್ಲಿ ಇರಬಾರ್ದು ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು ಈ ಗ್ಯಾರಂಟಿ ಯೋಜನೆಯಿಂದ ಆಗಿದೆ. ಅದು ಇವತ್ತು ಬೇರೆಯವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕೆ ಹೇಳೋದು ಅಭಿವೃದ್ಧಿ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ ಅಂತ ಮೊನ್ನೆನೂ ಕೂಡ ನಾನು ನೋಡಿದೆ. ಅರೆ, ಈಗ ತಾನೇ ನಮ್ಮ ಭಂಡಾರಿಯವರು ಮತ್ತೆ ಹರೀಶ್ ಅವರೆಲ್ಲ ಮಾತಾಡೋದು, ಇಡೀ ದೇಶದಲ್ಲೇ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಹೇಗೆ ಗೊತ್ತಾಗುತ್ತೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ? ತೆರಿಗೆ ಹೆಚ್ಚಾಗಬಾರ್ದು, ತೆರಿಗೆ ಕಮ್ಮಿ ಆಗ್ಬೇಕು. ಇಡೀ ದೇಶದಲ್ಲಿ ಇವತ್ತು ಜಿ ಎಸ್ ಟಿಯಲ್ಲಿ, ಜಿ ಎಸ್ ಟಿ ಅಂತ ಹೇಳಿದ್ರೆ ಏನು ಟ್ಯಾಕ್ಸು ನಾವೆಲ್ಲರೂ ನೀವೆಲ್ಲರೂ ಕಟ್ತೀರಾ. ಕರ್ನಾಟಕ ರಾಜ್ಯ ಇವತ್ತು ಹದಿನೆಂಟು ಪರ್ಸೆಂಟ್ ಅಷ್ಟು ಬೆಳವಣಿಗೆ ಕಂಡಿದೆ. ಇಡೀ ದೇಶದಲ್ಲೇ ಅತಿ ಹೆಚ್ಚು ಜಿ ಎಸ್ ಟಿ ಕೊಡ್ತಕ್ಕಂಥ ರಾಜ್ಯ ಇವತ್ತು ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ನಾವಿದ್ದೇವೆ. ಮತ್ತೆ ಹೇಗೆ ನಾವು ದಿವಾಳಿ ಆಗ್ಬಿಡ್ತೀವಿ? ಈ ದೇಶದಲ್ಲಿ ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಅಂದ್ರೆ ಬೇರೆ ಬೇರೆ ಜನ ಏನ್ ಬಂದು ವಿದೇಶದಿಂದ ಬಂದು ನಮ್ಮಲ್ಲಿ ದುಡ್ಡು ಹಾಕ್ತಾರಲ್ಲ, ದೇಶದ ಬೆಳವಣಿಗೆ ಇವತ್ತು ಹಿನ್ನಡೆ ಆಗಿದೆ, ಕರ್ನಾಟಕ ರಾಜ್ಯ ಮುನ್ನಡೆ ಆಗಿದೆ. ಇಡೀ ದೇಶದಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೀವಿ ಅತಿ ಹೆಚ್ಚು ಬಂಡವಾಳ ಹೂಡಿಕೆಯಲ್ಲಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕಳೆದ ಆರು ಏಳು ತಿಂಗಳಲ್ಲಿ. ಸೊ ಈ ತರದ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇದ್ದಾಗ ಕೇವಲ ಸುಳ್ಳನ್ನು ಹೇಳ್ಕೊಂಡು ನೀವು ಪ್ರಚಾರ ಮಾಡಕ್ ಹೋದ್ರೆ ಸರಿಯಲ್ಲ. ಇವತ್ತು ನೀವು ಒಪ್ಕೊಳ್ಬೇಕಾಗ್ತದೆ. ಇಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ, ನಿಮ್ ಕೈಲಿ ಮಾಡಕ್ ಸಾಧ್ಯ ಆಗ್ತಾ ಇರಲಿಲ್ಲ, ಅದನ್ನ ಮಾಡಿ ನಾವು ತೋರಿಸಿದ್ದೇವೆ. ಇವತ್ತು ಇವತ್ತು ನಮ್ಮ ಒಂದು ರಾಜ್ಯವನ್ನ ಎಲ್ಲ ವರ್ಗ ಜಾತಿಯ ಎಲ್ಲರನ್ನು ಕೂಡ ಅಭಿವೃದ್ಧಿನ ಮಾಡಬೇಕು, ಎಲ್ಲರನ್ನು ಕೂಡ ಸೇರಿಸ್ಕೊಂಡು ಹೋಗ್ಬೇಕು, ಎಲ್ಲರನ್ನು ಕೂಡ ಒಂದಾಗಿ ತಗೊಂಡು ಹೋಗ್ಬೇಕು ಅಂತ ಕನಸನ್ನ ಇವತ್ತು ನಮ್ಮ ಸರ್ಕಾರ ಕಾಣ್ತಾ ಇದೆ, ಕಂಡಿದೆ. ಆ ದಿಕ್ಕಿನಲ್ಲಿ ನಾವು ಮುಂದೆ ಹೆಜ್ಜೆಯನ್ನು ಇಡ್ತೀವಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಐತಿಹಾಸಿಕವಾದಂಥ ಜಿಲ್ಲೆ ಇದು. ಅನೇಕ ಐತಿಹಾಸಿಕ ಪುರುಷರು ಇಲ್ಲಿಂದ ಜನ್ಮ ತಾಳಿದ್ದಾರೆ, ಈ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೇವೆಯನ್ನು ನೀಡಿದ್ದಾರೆ. ಸಾಂಸ್ಕೃತಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಸ್ವತಂತ್ರ ಸಂಗ್ರಾಮ, ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಅನೇಕ ಧರ್ಮಗುರುಗಳು, ದಾರ್ಶನಿಕರು ಎಲ್ಲ ಕೂಡ ಜನ್ಮ ಕಂಡಿರ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರ ಅಂತ ಹೇಳಿದ್ರೆ ಅದು ನಮ್ಮ ದಕ್ಷಿಣ ಕನ್ನಡ ಕ್ಷೇತ್ರ, ಈ ಒಂದು ಭೂಮಿ ಅಂತ ನಾವು ಹೇಳ್ಬೋದು.
ಸೊ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನಾವು ಯಾವುದೇ ರೀತಿಯ ಇಲ್ಲಿ ತಾರತಮ್ಯನೂ ಕೂಡ ಇರೋದಿಲ್ಲ. ಈ ಒಂದು ದೇ ಈ ಒಂದು ಜಿಲ್ಲೆಯಲ್ಲಿ ನಮ್ಮ ಜನರ ಒಂದು ಏನೇನು ಬಯಸ್ತಾರೆ ಆ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಹಿಂದೇಟು ಹಾಕೋದಿಲ್ಲ. ನಾವು ಏನೇನು ಸರ್ಕಾರದ ಯೋಜನೆಗಳಿದೆ ಅದು ಎಲ್ರಿಗೂ ಕೂಡ ಸಮಾನಾಂತರವಾಗಿ ಸಮಾನತೆಯಿಂದ ಅದನ್ನು ನಾವು ಇಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಯಾರು ಕೂಡ ತಿಳ್ಕೊಳ್ಬೇಕಾಗಿಲ್ಲ, ಇಲ್ಲಿ ಕಾಂಗ್ರೆಸ್ ಹೆಚ್ಚು ಗೆದ್ದಿಲ್ಲ ಅದಕ್ಕೆ ಇಲ್ಲಿ ಪ ಇಲ್ಲಿ ಸ್ವಲ್ಪ ಅಭಿವೃದ್ಧಿ ಕುಂಠಿತ ಆಗ್ಬೋದು ಅಂತ ಯಾರೂ ಯೋಚನೆ ಮಾಡಬೇಕಾಗಿಲ್ಲ. ನಾವು ಗೆದ್ದಿದ್ದೀವೋ ಸೋತಿದ್ದೀವೋ ಅದು ಮುಖ್ಯ ಅಲ್ಲ. ಸರ್ಕಾರ ಬಂದ್ಮೇಲೆ ನಮಗೆ ನಾವು ಎಲ್ರಿಗೂ ಕೂಡ ಒಂದೇನೆ. ಯಾವ ಭೇದ ಭಾವ, ಯಾವ ತಾರತಮ್ಯ, ಯಾವ ಪಕ್ಷಪಾತವನ್ನು ನಾವು ಮಾಡೋದಿಲ್ಲ. ಅದು ನಮ್ಮ ಉದ್ದೇಶ. ಎಲ್ಲ ಎಲ್ರಿಗೂ ಕೂಡ ಇದು ನಮ್ಮ ಸರ್ಕಾರ ಅಂತ ಅನ್ನಿಸ್ಬೇಕು. ಅದೇ ನಮ್ಮ ದೇಶ, ಅದೇ ನಮ್ಮ ಊರು, ಅದೇ ನಮ್ಮ ರಾಜ್ಯ. ನಾವೆಲ್ಲರೂ ಸಹೋದರರಾಗಿ ಬಾಳ್ಬೇಕು. ದ್ವೇಷವನ್ನ, ವೈರತ್ವವನ್ನ ಬೆಳೆಸ್ಕೊಂಡು ಹೋದ್ರೆ ನಾವು ಉಳಿಯೋದಿಲ್ಲ, ನೀವು ಉಳಿಯೋದಿಲ್ಲ. ನಾವು ಪ್ರೀತಿ ವಿಶ್ವಾಸ ಗಳಿಸಿದ್ರೆ ಎಲ್ಲರೂ ಬದುಕ್ಬೋದು, ಎಲ್ಲರೂ ಉಳಿಬೋದು. ಯಾರು ದುಷ್ಟ ಶಕ್ತಿಗಳಿದೆ, ಶಕ್ತಿಗಳು ಅದನ್ನು ಪ್ರೋತ್ಸಾಹ ಮಾಡ್ತಕ್ಕ ಜನ ಇದ್ದಾರೆ, ಯಾರು ಅಂತ ಸಂಘಟನೆಗಳಿದೆ, ಅಂಥವ್ರ ವಿರುದ್ಧ ಅದು ಯಾರೇ ಆಗಿರ್ಬೋದು ಅವರ ಪರವಾಗಿ ನಾವು ಯಾವ ಸಹನೆ ಇರೋದಿಲ್ಲ, ಯಾವ ರಕ್ಷಣೆ ಇರೋದಿಲ್ಲ. ಕಾನೂನು ಸುವ್ಯವಸ್ಥೆ ಚೆನ್ನಾಗಿರ್ಬೇಕು. ಯಾರಾದರೂ ಕಾನೂನನ್ನು ಕೈಯಲ್ಲಿ ತೆಗೆದುಕೊಂಡ್ರೆ ಕಾನೂನಿನ ಕ್ರಮ ಅವ್ರಿಗಾಗ್ಬೇಕು. ಅವ್ರ ಧರ್ಮ ಯಾವುದು, ಅವ್ರ ಜಾತಿ ಯಾರು ಅದೆಲ್ಲ ನೋಡ್ ನೋಡುವಂಥದ್ದಿಲ್ಲ. ಅವ್ರು ಒಳ್ಳೆಯವರು ಕೆಟ್ಟವರು ಅಷ್ಟೇ ನೋಡ್ಬೇಕು. ಆ ಕೆಲಸವನ್ನ ನಮ್ಮ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆ ಒಂದಲ್ಲ ಇಡೀ ರಾಜ್ಯದಲ್ಲಿ ಮಾಡೋದಕ್ಕೆ ನಾವು ಹೊರಟಿದ್ದೇವೆ. ಪ್ರಚೋದನೆ ಮಾಡೋರು ಇದ್ದಾರೆ, ಇದನ್ನು ಹಾಳು ಮಾಡಬೇಕು ಅಂತ ಹೇಗಾದ್ರೂ ಮಾಡಿ ವೈಷಮ್ಯವನ್ನು ಸೃಷ್ಟಿ ಮಾಡಬೇಕು ಅಂತ ಸಂಘಟನೆಗಳು ಈ ರಾಜ್ಯದಲ್ಲಿ, ಈ ದೇಶದಲ್ಲೂ ಕೂಡ ಇದೆ. ಅದರಿಂದ ಪ್ರಯೋಜನ ಪಡ್ಕೊಳ್ಬೇಕು, ಜನರ ಮನಸ್ಸನ್ನು ಕೆಡಿಸಿ ಅದರಿಂದ ನಾವು ಪ್ರಯೋಜನ ಪಡ್ಕೋಬೇಕು, ಬೆಂಬಲ ತಗೊಳ್ಬೇಕು ಅಂತ ಮಾಡ್ತಕ್ಕಂಥ ಜನ ಇದ್ದಾರೆ. ಆದರೆ ನಮ್ಮ ಸಂವಿಧಾನ ಏನು ಹೇಳುತ್ತೆ, ದೇಶ ದೇಶ ಈ ದೇಶವನ್ನು ಕಟ್ಟಿರ್ತಕ್ಕಂಥ ಯಾವ ಉದ್ದೇಶದ ದೇಶವನ್ನು ನಾವು ಕಟ್ಟಿದ್ದೇವೆ, ಆ ಮೂಲ ಸಿದ್ಧಾಂತಗಳು ಏನು, ಅದನ್ನು ಉಳಿಸುವುದೇ ಬಹಳ ಮುಖ್ಯ. ಯಾಕಂದರೆ ದೇಶ ಮುಖ್ಯ ಹೊರತು ನಾವು ನೀವುಗಿಂತ ನಮಗಿಂತ ದೇಶ ಮುಖ್ಯ. ಆ ದೇಶವನ್ನ, ಆ ಜಾತ್ಯತೀತ ಮನೋಭಾವ, ಆ ಸಾಮಾಜಿಕ ನ್ಯಾಯ ಚಿಂತನೆಗೆ ನಾವು ಎಲ್ಲರೂ ಕೂಡ ಬದ್ಧರಾಗಿ ಕೆಲಸ ಮಾಡಬೇಕು. ಅದೇ ನಮ್ಮ ಒಂದು ನಮ್ಮ ಸರ್ಕಾರದ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅದೇ ನಮ್ಮ ಧ್ಯೇಯ, ಅದೇ ನಮ್ಮ ತತ್ವ, ಅದೇ ನಮ್ಮ ಸಿದ್ಧಾಂತ. ನಾವು ಯಾರ ವಿರೋಧಿನೂ ಇಲ್ಲ, ಯಾರು ಪರ ಇಲ್ಲ. ನ್ಯಾಯದ ಪರವಾಗಿರ್ತೀವಿ, ಸತ್ಯದ ಪರವಾಗಿರ್ತೀವಿ ಹೊರತು ಅನ್ಯಾಯದ ಪರವಾಗಿ ನಾವು ನಿಲ್ಲೋದಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ, ಯಾಕಂದ್ರೆ ಇನ್ನು ನಾವು ಈಗ ಕಡಬ.